ಯುಗಾದಿ ಹಬ್ಬಕ್ಕೆ ಸಾಮಾನ್ಯವಾಗಿ ಬೇಳೆ ಒಬ್ಬಟ್ಟು ಮಾಡೋದು ರೂಢಿ. ಬಟ್ ಸುಲಭವಾಗಿ ಕೆಲಸ ಇದೆ, ಹೂರಣ ಮಾಡೋದು ಕಷ್ಟ ಆಗುತ್ತೆ, ಬೇಳೆ ಬೇಯಿಸ್ಕೊಳ್ಳೋಕೆ ಟೈಮ್ ಆಗುತ್ತೆ ಅನ್ನೋರು ಸುಲಭವಾಗಿ ಮಾಡ್ಬೋದಾದಂಥ ಕಾಯಿ ಒಬ್ಬಟ್ಟಿನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ಒಬ್ಬಟ್ಟು ಮಾಡೋದಕ್ಕೆ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಆದರೆ ಸಾಕು. ಸುಲಭವಾಗಿ ಐದರಿಂದ ಆರು ನಿಮಿಷದಲ್ಲಿ ಹೂರಣ ರೆಡಿ ಮಾಡ್ಕೋಬೋದು. ಕಣ್ಕ ಕಲಸಿಟ್ಟಿದ್ರೆ ಕ್ವಿಕ್ಕಾಗಿ ಮಾಡುವಂಥ ಒಬ್ಬಟ್ಟಿನ ರೆಸಿಪಿ. ಮೊದಲನೇದಾಗಿ ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಸೇರಿಸ್ಕೊಂಡಿದ್ದೀನಿ. ಅದರ ಅರ್ಧ ಕಪ್ಪಷ್ಟು, ಅರ್ಧ ಅಳತೆ ಅಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಏಲಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಜಸ್ಟ್ ಕರಗಿದ್ರೆ ಸಾಕು, ಇದು ಯಾವುದೇ ರೀತಿ ಪಾಕ ಬರುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಕರಗಿ ಅದಾದಮೇಲೆ ನಾವು ಯಾವ ಕಪ್ಪಲ್ಲಿ ಬೆಲ್ಲದ ಪುಡಿ ತೊಗೊಂಡಿದ್ದೀವಿ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಥವಾ ಒಣ ಕೊಬ್ಬರಿ ಪುಡಿನ ಇದಕ್ಕೆ ಹಾಕೋಬೇಕು. ಒಂದು ಅಳತೆ ಬೆಲ್ಲಕ್ಕೆ ಒಂದೂವರೆ ಒಂದು ಕಾಲು ಕಪ್ಪಿನಷ್ಟು ಕೊಬ್ಬರಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಹದ ಪರ್ಫೆಕ್ಟಾಗಿ ಬರುತ್ತೆ, ನೀವು ಜಾಸ್ತಿ ಹಾಕೋಂಥ ಅವಶ್ಯಕತೆ ಇರೋದಿಲ್ಲ. ಜಾಸ್ತಿ ಆಯಿತು ಅಂದರೆ ಹೂರಣ ಸ್ವಲ್ಪ ಗಟ್ಟಿ ಬರುತ್ತೆ, ಒಬ್ಬಟ್ಟು ತಟ್ಟೋದಕ್ಕಾಗಲ್ಲ. ಸೊ ನೋಡಿಕೊಂಡು ವ ಯಾವುದೇ ಕಪ್ಪಲ್ಲಿ ಮೆಷರ್ ಮಾಡಿಕೊಂಡ್ರು ಒಂದು ಕಪ್ ಬೆಲ್ಲಕ್ಕೆ ಒಂದು ಕಾಲು ಕಪ್ಪಷ್ಟು ನೀವು ಒಣ ಕೊಬ್ಬರಿ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಸೊ ನೋಡ್ಬೋದು, ಇವಾಗ ನಾನು ಕೊಬ್ಬರಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಬೆಲ್ಲದ ಪಾಕ ಕರೆಕ್ಟಾಗಿ ಹಿಡ್ದಿದೆ. ಸೊ ಇವಾಗ ನಾವು ಕೈ ಸ್ವಲ್ಪ ತೇವ ಮಾಡಿಕೊಂಡು ಒಂದು ಉಂಡೆ ಮಾಡಿದ್ರೆ ನೀಟಾಗಿ ಅದು ಉಂಡೆ ಆಯಿತು ಅಂದರೆ ಹದ ಅಥವಾ ಪಾಕ ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೋಡಿ, ಹೂರಣ ನೋಡ್ತಾ ನೋಡ್ತಾನೆ ಆಗೋಯ್ತು. ವಿತಿನ್ ಫೈವ್ ಟು ಸಿಕ್ಸ್ ಮಿನಿಟ್ಸಲ್ಲೆಲ್ಲ ಹೂರಣ ರೆಡಿ ಆಗೋಗುತ್ತೆ. ಕಾಯಿ ಒಬ್ಬಟ್ಟು ಮಾಡಬೇಕಂದ್ರೆ ಯೂಶ್ವಲಿ ತೆಂಗಿನಕಾಯಿ ತುರಿದು ರುಬ್ಬಿ ಎಲ್ಲ ಮಾಡಬೇಕಾಗತ್ತೆ, ಅದು ಕೂಡ ಟೈಮ್ ಹಿಡಿಯುತ್ತೆ. ಬೇಳೆ ಒಬ್ಬಟ್ಟು ಅಂದರೆ ಒಂದು ಅರ್ಧ ದಿನ ಅಂತೂ ಬೇಕೇ ಬೇಕು. ಸೊ ಈ ಥರ ಮಾಡೋದ್ರಿಂದ ಕ್ವಿಕ್ಕಾಗೂ ಆಗುತ್ತೆ, ವರ್ಕಿಂಗ್ ವುಮೆನ್ಸ್ಗೆ ಅಥವಾ ಟೈಮ್ ಇಲ್ಲ ಅನ್ನೋರಿಗೆ ಕೂಡ ಪರ್ಫೆಕ್ಟಾಗಿ ಹೆಲ್ಪ್ ಆಗುತ್ತೆ. ಸೊ ಇವಾಗ ಹೂರಣ ರೆಡಿ ಇದೆ, ಕಣ್ಕ ಕಲಿಸ್ಕೊಳ್ಳೋಣ. ಕಣ್ಕ ಕಲಿಸೋಂಥದ್ದು ಬೇರೆ ಸಪ್ರೇಟ್ ವೀಡಿಯೋನೇ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಅದರಲ್ಲಿ ಟಿಪ್ಸ್ ಜೊತೆಗೆ ಶೇರ್ ಮಾಡಿದ್ದೀನಿ. ಆದರೂ ಕೂಡ ರೆಸಿಪಿ ಒಟ್ಟಿಗೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕಪ್ ಮೈದಾ, ಕಾ ಅರ್ಧ ಕಪ್ಪಷ್ಟು ಚಿರೋಟಿ ರವೆ, ಚಿಟಿಕೆ ಅಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್. ಇದನ್ನು ಚೆನ್ನಾಗಿ ಒಂದ್ಸರಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸಾಫ್ಟಾಗಿ ಇದನ್ನು ಕಲಸಿಟ್ಕೋಬೇಕು. ಸೊ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಫೋಲ್ಡಿಂಗ್ ಮೆಥಡಲ್ಲಿ ಕಲಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನೀವು ಯಾವುದೇ ಹೂರಣ ಹಾಕ್ಬಿಟ್ಟು ಒಬ್ಬಟ್ಟು ತಟ್ಟಿದ್ರೂ ಅರಿದೇ ಮುರಿದೇ ಪರ್ಫೆಕ್ಟಾಗಿ ಬರುವಂಥ ಒಬ್ಬಟ್ಟು ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಸೊ ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತೆಳುವಾಗೆ ಕಲಸಿಟ್ಕೋಬೇಕು. ಯಾಕಂದರೆ ಚಿರೋಟಿ ರವೆ ಸ್ವಲ್ಪ ನೆನೀತಾ ನೆನೀತಾ ಅರಳುತ್ತೆ. ಸೊ ಗಟ್ಟಿ ಆಗಬಾರ್ದು ಅಂದರೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ತೆಳುವಾಗಿ ಕಲಸಿಟ್ಕೊಳ್ಳಿ. ಆನಂತರ ನಾವು ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ನಾದಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಸೊ ನೀವು ಹೂರಣ ಮಾಡೋದಕ್ಕಿಂತ ಮುಂಚೆಯೇ ಕಣ್ಕ ಕಲಸಿಟ್ಕೊಂಡ್ರೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗುತ್ತೆ. ಅದಾದಮೇಲೆ ನೀವು ಹಬ್ಬಕ್ಕೆ ಮಾಡಬೇಕು ಅಂದ್ಕೊಂಡಿರೋಂಥ ಪಲ್ಯಗಳು, ಸಾಂಬಾರು ಇದೆಲ್ಲ ಈಸಿಯಾಗಿ ಮಾಡ್ಕೋಬೋದು. ಇದಲ್ಲದೆ ನಾನು ತೊಗರಿಬೇಳೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಒಬ್ಬಟ್ಟಿನ ರಸಮ್ ಈ ಎಲ್ಲ ರೆಸಿಪಿ ಕೂಡ ಈಗ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನೀವು ನೋಡಿಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡಿ. ಸೊ ಇವಾಗ ನೋಡ್ಬೋದು, ನಾನೊಂದು ನಾಲ್ಕು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮೊದಲಿಗೆ ಎಣ್ಣೆ ಎಲ್ಲ ಹೀರ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಮೇಲಿಂದ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಸವರ್ಕೊಂಡು ಸುಮಾರು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ಅರ್ಧ ಗಂಟೆ ಆದಮೇಲೆ ಹಿಟ್ಟು ನೋಡಿ ಈ ಥರ ಆಗಿದೆ, ಪರ್ಫೆಕ್ಟಾಗಿ ಸೆಟ್ಟಾಗಿದೆ ಅಂತ ಹೇಳ್ಬೋದು. ಮಿನಿಮಮ್ ಅರ್ಧ ಗಂಟೆ ಬಿಡಲೇಬೇಕಾಗತ್ತೆ. ಸೊ ಈ ಥರ ಇದನ್ನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಿಮಗೆ ಈ ಥರ ಕೈಯಲ್ಲಿ ಚಿಗ್ ಏನಂತಾರೆ ಜಿಗಿಟ್ಕೋಬೇಕು ಅಂತಾರೆ. ಸೊ ಅಥವಾ ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟನ್ನು ತಗೊಂಡು ನಾನಿಲ್ಲಿ ಪರ್ಚ್ಮೆಂಟ್ ಪೇಪರ್ ಅಥವಾ ಬೇಕಿಂಗ್ ಪೇಪರ್ ಮೇಲೆ ತಟ್ಕೋತಾ ಇದ್ದೀನಿ ಒಬ್ಬಟ್ಟನ್ನು. ಸೊ ಇದನ್ನು ನೀಟಾಗಿ ಎಣ್ಣೆ ಎಲ್ಲ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಪೇಪರ್ ಇಲ್ಲ ಅಂದರೆ ಯಾವುದಾದ್ರೂ ಬಾಳೆ ಎಲೆ ಅಥವಾ ಎಣ್ಣೆ ಕವರ್ ಇದ್ರ ಮೇಲೆಲ್ಲ ಮಾಡ್ಕೋಬೋದು. ಸೊ ನೋಡಿ, ಹೂರಣ ನಾನೇನು ರೆಡಿ ಮಾಡಿದ್ದೆ ಅದು ಒಂದು ಅರ್ಧ ಗಂಟೆ ಟೈಮ್ ಹಾಗೆ ಬಿಟ್ಟಿದ್ದೆ. ಸೊ ಇವಾಗ ಈ ಥರ ಆಗಿದೆ. ಹೂರಣ ಪರ್ಫೆಕ್ಟಾಗಿ ಹದವಾಗಿ ಇದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಿಮಗೆ ಎಷ್ಟು ಬೇಕೋ ಅಳತೆನಲ್ಲಿ ನೀವು ಉಂಡೆ ಕಟ್ಟಿಟ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಇವಾಗ ಆಲ್ರೆಡಿ ನೀವೇನು ಕಣ್ಕ ರೆಡಿ ಮಾಡ್ಕೊಂಡಿದ್ದೀರಾ ಅದ್ರ ಮೇಲಿಟ್ಟು ಇದನ್ನು ಕವರ್ ಮಾಡಿ ನಿಮಗೆ ಎಷ್ಟು ತೆಳುವಾಗಿ ಬೇಕು, ಎಷ್ಟು ಗಟ್ಟಿ ಅಂದರೆ ಎಷ್ಟು ಮಂದ ಇರಬೇಕು, ಚಿಕ್ಕದ ಬೇಕಾ ದೊಡ್ಡದು ಬೇಕಾ ನೋಡಿಕೊಂಡು ಒಬ್ಬಟ್ಟನ್ನು ತಟ್ಕೊಂಡು ಎಣ್ಣೆ ಮೇಲೆ ಅಂದರೆ ಹಂಚಿನ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಬೇಯಿಸುವಾಗ ನೀವು ತುಪ್ಪ ಆದರೂ ಬಳಸ್ಬೋದು, ಎಣ್ಣೆನಾದರೂ ಬಳಸ್ಬೋದು, ನಿಮ್ಮ ಟೇಸ್ಟಿಗೆ ತಕ್ಕಂಗೆ. ಬೆಟರ್ ನಿಮಗೆ ತುಪ್ಪ ಹಾಕ್ಕೊಂಡ್ರೆ ಹಬ್ಬದ ಫೀಲ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಸುಲಭ, ಕೇವಲ ಒಂದು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಈ ರೆಸಿಪಿ ರೆಡಿ ಆಗೋಗುತ್ತೆ. ನೀವು ಏನು ಬೇಯಿಸೋದು, ಬಸಿಯೋದು, ಹೂರಣ ರೆಡಿ ಮಾಡ್ಕೊಳ್ಳೋದು ಅದೆಲ್ಲ ಏನೂ ಇಲ್ಲ. ಸಿಂಪಲಾಗಿ ಮಾಡ್ಕೋಬೇಕು. ಹಬ್ಬದ ದಿನ ಒಬ್ಬಟ್ಟು ಮಾಡಲೇಬೇಕು ಅನ್ನೋರಿಗೆ ಇದು ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಗುತ್ತೆ. ಟೇಸ್ಟ್ ವೈಸ್ ನೀವು ಕಾಯಿ ಒಬ್ಬಟ್ಟೆಲ್ಲ ಏನು ತಿಂತೀರಾ ಅದೇ ಟೇಸ್ಟ್ ಇರುತ್ತೆ. ಘಮ ಅಂತೂ ತುಂಬ ಚೆನ್ನಾಗಿರುತ್ತೆ, ಕೊಬ್ಬರಿ ಘಮ ಇರುತ್ತೆ. ಹಾಗೆ ಬೆಲ್ಲದ ಒಟ್ಟಿಗೆ ಸೇರಿಸಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ದೀನಿ, ಸ್ವಲ್ಪ ಕಲರ್ ಡಾರ್ಕಾಗೆ ಬರುತ್ತೆ. ನೀವು ಬಿಳಿ ಬೆಲ್ಲ ಬಳಸ್ಕೊಂಡ್ರೆ ನೀವು ಅದನ್ನು ಶೋಧಿಸಿ ಆಮೇಲೆ ಯೂಸ್ ಮಾಡಿದರೆ ಅದರಲ್ಲಿರುವಂಥ ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಕಡ್ಡಿ, ಕಸ, ಕಲ್ಲು ಇದೆಲ್ಲ ನೀಟಾಗಿ ಹೋಗುತ್ತೆ. ಸೊ ಅದು ಯಾವುದೂ ಬೇಡ, ಅದು ಸೋಸೋ ರಿಸ್ಕೇ ಬೇಡ ಅನ್ನೋರು ಆರ್ಗ್ಯಾನಿಕ್ ಬೆಲ್ಲ ಖಂಡಿತವಾಗ್ಲೂ ಯೂಸ್ ಮಾಡ್ಕೋಬೋದು. ಸೊ ಇವಾಗ ನಾನು ಲೈಟಾಗಿ ಎಣ್ಣೆ ಹಾಕ್ಕೊಂಡು ಒಬ್ಬಟ್ಟು ತಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಹಂಚ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ತಟ್ಟಿರುವಂಥ ಒಬ್ಬಟ್ಟನ್ನು ಹಾಕಿ ಎರಡು ಕಡೆ ಈವನ್ ಹಾಕಿ ಕುಕ್ ಮಾಡ್ಕೋತೀನಿ. ಸೊ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕುಕ್ ಮಾಡ್ಕೊಳ್ಳಿ. ಒಳಗಡೆ ಎಲ್ಲ ಘಮ ಚೆನ್ನಾಗಿ ಬಿಡುತ್ತೆ, ಹಾಗೆ ಚೆನ್ನಾಗಿ ಬೆಂದಿರುತ್ತೆ ಕೂಡ. ಲಾಸ್ಟಲ್ಲಿ ನೀವು ಇದನ್ನು ತುಪ್ಪ ಹಾಕಿ ಸರ್ವ್ ಮಾಡಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾವು ಕ್ವಿಕ್ಕಾಗಿ ಮಾಡಿರೋ ಒಬ್ಬಟ್ಟು ಅಂತಲೂ ಯಾರಿಗೂ ಅನಿಸಲ್ಲ, ಹೂರಣ ತೆಗೆದು ಸಾಂಪ್ರದಾಯಿಕವಾಗಿ ಮಾಡಿರುವಂಥ ಕಾಯಿ ಹೋಳಿಗೆ ಅಂತಲೇ ಫೀಲ್ ಆಗುತ್ತೆ.
ತುಪ್ಪದ ಜೊತೆ ಅಥವಾ ಕಾಯಿ ಹಾಲು ಅಂತ ಮಾಡ್ತೀವಲ್ಲ, ಅದ್ರ ಜೊತೆ ಕೂಡ ನೀವು ಇದನ್ನು ಟೇಸ್ಟ್ ಮಾಡ್ಬೋದು. ಸೊ ಹೋಪ್ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And thanks for watching.